Very good evening. ಇವತ್ತು ನಾವು ಎಂಟನೇ ತರಗತಿಯ ತೃತೀಯ ಭಾಷೆ ಹಿಂದಿಯ ಗದ್ಯಪಾಠ ಐದು ಮಹಾತ್ಮ ಗಾಂಧಿ ಈ ಚಾಪ್ಟರ್ನ ಕ್ವಶನ್ ಆನ್ಸರ್ಸನ್ನು ನೋಡೋಣ. ಹಾಗಾದರೆ ಪಾಠದ ಆಶಯವನ್ನು ನೋಡೋಣ. ಪಾಠ ಕಾ ಆಶಯ: बच्चे महात्मा गांधी जी के स्वभाव के बारे में जानते हैं। सत्य, अहिंसा, धर्म के दृढ़ निश्चय करने की प्रेरणा पाते हैं. ಹೌದಾ? ಮಕ್ಕಳು ಮಹಾತ್ಮ ಗಾಂಧೀಜಿಯವರ ಸ್ವಭಾವ ಬಗ್ಗೆ ತಿಳ್ಕೊಳ್ತಾರೆ. ಸತ್ಯ, ಅಹಿಂಸೆ, ದೃಢ ಧರ್ಮ ಮತ್ತು ದೃಢ ನಿರ್ಧಾರ ಅಥವಾ ದೃಢ ನಿಶ್ಚಯ, ಹೌದಾ, ಮಾಡುವಂತಹ ಪ್ರೇರಣೆಯನ್ನು ಪಡ್ಕೊಳ್ತಾರೆ. ಹಾಗಾದರೆ ಶಬ್ದಾರ್ಥಗಳನ್ನು ನೋಡೋಣ. ಆಜಾದ್, ಆಜಾದ್ ಸ್ವತಂತ್ರ, ಕನ್ನಡದಲ್ಲೂ ಸ್ವತಂತ್ರ ಆಗ್ತದೆ. ಆಮೇಲೆ ಶರ್ಮೀಲಾ, ಶರ್ಮೀಲಾ ಲಜ್ಜಾಶೀಲ್, ನಾಚಿಕೆ ಸ್ವಭಾವವುಳ್ಳ ವ್ಯಕ್ತಿ. ಇನ್ನು ಸತಾನ ತಂಕರ್ನ ಪೀಡಿಸುವುದು. ಝೂಟ್ ಅಸತ್ಯ, ಸುಳ್ಳು, ಅಸತ್ಯ. ಆಮೇಲೆ ನಿರೀಕ್ಷಣ್, ನಿರೀಕ್ಷಣ್ ಜಾಂಚ್, ನಿರೀಕ್ಷಿಸು. ಆಮೇಲೆ ಹಿಜ್ಜೆ, ಹಿಜ್ಜೆ ವರ್ತನಿ, ವರ್ತನಿ. ಇಶಾರ, ಇಶಾರ ಸಂಕೇತ್, ಸಂಕೇತ್. ಠೀಕ್ ಸಹಿ, ಸರಿಯಾದ, ಹೌದಾ? ಆಮೇಲೆ ಬುದ್ಧದ್ದು, ಬುದ್ಧು, ಹೌದಾ, ಬುದ್ಧು ಅಥವಾ ಏನು ಬುದ್ಧದ್ದು ಅಂತ ಮೂರ್ಖ. ಇನ್ನು ಸಂಕಷ್ಟ, ಕಷ್ಟ, ಸಂಕಷ್ಟ ಅಂತಲೇ ಕನ್ನಡದಲ್ಲಿ ಬರ್ತದೆ, ಕಷ್ಟ. ಇನ್ನು ಕರ್ಜ್, ಕರ್ಜ್ ಋಣ, ಸಾಲ. ಸೇನಾ ಸ್ವರ್ಣ, ಸಾರಿ ಸೋನಾ ಸ್ವರ್ಣ ಬಂಗಾರ. ಆಮೇಲೆ ಕನ್ನಡದಲ್ಲೂ ಅದನ್ನು ನಾವು ಬಂಗಾರಣ ಅಂತ ಕರಿತೀವಿ ಅಥವಾ ಸ್ವರ್ಣ ಅಂತ ಕರಿತೀವಿ. ಮಾಫಿ, ಮಾಫಿ ಕ್ಷಮಾ, ಕ್ಷಮೆ ಅಂತ ಕರಿತೀವಿ. ಇನ್ನು ಹಿಮ್ಮತ್, ಹಿಮ್ಮತ್ ಧೈರ್ಯ, ಹೌದಾ? ಹಿಮ್ಮತ್ ಧೈರ್ಯ, ಕನ್ನಡದಲ್ಲೂ ಧೈರ್ಯ ಅಂತ ಆಗ್ತದೆ. ಸಜಾ, ಸಜಾ ದಂಡ, ಶಿಕ್ಷೆ, ದಂಡ ಅಂತ ಆಗ್ತದೆ. ಆದತ್, ಆದತ್ ಅಭ್ಯಾಸ, ಕನ್ನಡದಲ್ಲೂ ಅಭ್ಯಾಸ ಅಂತ ಆಗ್ತದೆ. ಆಮೇಲೆ ಏನು ಆಸು, ಆಸು ಅಶ್ರು, ಹೌದಾ, ಕಣ್ಣೀರು, ಅಶ್ರುಧಾರೆಗಳು ಅಂತ ಕರಿತೀವಿ. ಇಷ್ಟು ಏನಪ್ಪ ಅಂದರೆ ಪದಗಳ ಅರ್ಥ. ಇನ್ನು ಏಕವಾಕ್ಯಮೇ ಉತ್ತರ ಲಿಖಿ, ಏಕವಾಕ್ಯ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಮೊದಲೇದು, ಸಾರೆ ದೇಶನೇ ಗಾಂಧೀಜಿ ಕೋ ಕ್ಯಾ ಮಾನ? ಇಡೀ ದೇಶ ಮಹಾತ್ಮ ಗಾಂಧೀಜಿಯವರನ್ನು ಏನಂತ ತಿಳ್ಕೊಂಡಿದೆ? ಸಾರೆ ದೇಶನೇ ಗಾಂಧೀಜಿ ಕೋ ರಾಷ್ಟ್ರಪಿತ ಮಾನ. ಇಡೀ ದೇಶ, ಹೌದಾ, ಗಾಂಧೀಜಿಯವರನ್ನು ರಾಷ್ಟ್ರಪಿತ ಅಂತ ತಿಳ್ಕೊಂಡಿದೆ, ಹೌದಾ, ಬಾಪೂಜಿ ಅಂತ ತಿಳ್ಕೊಂಡಿದೆ. ನೆಕ್ಸ್ಟ್, ಭಾರತ್ ಕಿಸ್ಕೆ ಪ್ರಯತ್ನ ಸೆ ಆಜಾದ್ ಹುವಾ? ಭಾರತ ಯಾರ ಪ್ರಯತ್ನದಿಂದ ಸ್ವತಂತ್ರವಾಯಿತು? ಭಾರತ ಮಹಾತ್ಮ ಗಾಂಧೀಜಿ ಕೆ ಪ್ರಯತ್ನ ಸೆ ಆಜಾದ್ ಹುವಾ. ಭಾರತ ಮಹಾತ್ಮ ಗಾಂಧೀಜಿಯವರ ಪ್ರಯತ್ನದಿಂದ ಸ್ವತಂತ್ರವಾಯಿತು. ಮೂರನೇ ಪ್ರಶ್ನೆ, ಗಾಂಧೀಜಿ ಕಿಸ್ಕಿ ಮೂರ್ತಿ ಥೇ? ಗಾಂಧೀಜಿ ಯಾರ ಮೂರ್ತಿಯಾಗಿದ್ದರು? ಹೌದಾ? ಗಾಂಧೀಜಿ ತ್ಯಾಗ ಔರ್ ತಪಸ್ಯಾ ಕಿ ಮೂರ್ತಿ ಥೇ. ಗಾಂಧೀಜಿಯವರು ತ್ಯಾಗ ಮತ್ತು ತಪಸ್ಸದ ಮೂರ್ತಿಯಾಗಿ ಯಾವುದರ ಮೂರ್ತಿಯಾಗಿದ್ದರು ಅಂತ ಕೇಳಿದಾರೆ. ಹಂಗಾರೆ ಗಾಂಧೀಜಿಯವರು ತ್ಯಾಗ ಮತ್ತು ತಪಸ್ಸದ ಮೂರ್ತಿಯಾಗಿದ್ದರು. ಇನ್ನು ಕ್ವಶನ್ ನಂಬರ್ ನಾಲ್ಕು, ಗಾಂಧೀಜಿ ಕಾ ಸ್ವಭಾವ ಕೈಸಾ ಥಾ? ಗಾಂಧೀಜಿಯವರ ಸ್ವಭಾವ ಹೇಗಿತ್ತು? ಗಾಂಧೀಜಿ ಕಾ ಸ್ವಭಾವ ಶರ್ಮೀಲಿ ಶರ್ಮೀಲೆ ಥಾ. ಗಾಂಧೀಜಿಯವರ ಸ್ವಭಾವ ನಾಚುಕು ಬುರುಕ್ತನ, ಹೌದಾ, ನಾಚಿಕೊಳ್ಳುವಂಥ ಸ್ವಭಾವದವರಾಗಿದ್ದರು. ಇನ್ನು ಕ್ವಶನ್ ನಂಬರ್ ಐದು, ಶಿಕ್ಷಾ ವಿಭಾಗಕ್ಕೆ ಅಧಿಕಾರಿ ಸ್ಕೂಲ್ ಕ್ಯೂ ಆಯೆ? ಹೌದಾ, ಏನಪ್ಪ ಅಂದರೆ ಶಿಕ್ಷಣ ವಿಭಾಗದ ಅಧಿಕಾರಿಗಳು ಶಾಲೆಗೆ ಯಾಕೆ ಬಂದರು? ಶಿಕ್ಷಾ ವಿಭಾಗಕ್ಕೆ ಅಧಿಕಾರಿ ಸ್ಕೂಲ್ ಮೇ ನಿರೀಕ್ಷಣ್ ಕೆ ಲಿಯೆ ಆಯೆ ಥೇ. ಹೌದಾ, ಶಿಕ್ಷಣ ವಿಭಾಗದ ಅಧಿಕಾರಿಗಳು ಶಾಲೆಯ ತಪಾಸಣೆಯನ್ನು ಮಾಡಲು ಶಾಲೆಗೆ ಬಂದಿದ್ದರು. ಕ್ವಶನ್ ನಂಬರ್ ಆರು, ಗಾಂಧೀಜಿ ಕೆ ಭಾಯಿ ನೆ ಕಿತನೆ ರೂಪಾಯಿ ಕರ್ಜ್ ಲಿಯೆ ಥೇ? ಹೌದಾ, ಗಾಂಧೀಜಿಯವರ ತಮ್ಮ ಎಷ್ಟು ರೂಪಾಯಿ ಸಾಲವನ್ನು ಪಡ್ಕೊಂಡಿದ್ರು? ಗಾಂಧೀಜಿ ಕೆ ಭಾಯಿ ನೆ ಪಚ್ಚೀಸ್ ರೂಪಾಯಿ ಕರ್ಜ್ ಲಿಯೆ ಥೇ. ಗಾಂಧೀಜಿಯವರ ಏನು ಸಹೋದರ ಇಪ್ಪತ್ತೈದು ರೂಪಾಯಿಯ ಸಾಲವನ್ನು ಪಡ್ಕೊಂಡಿದ್ರು. ಗಾಂಧೀಜಿನೇ ಪಿತಾಸೆ ಕ್ಯಾ ಮಾಂಗಿ? ಗಾಂಧೀಜಿಯವರು ತಂದೆ ತಂದೆಯವರಲ್ಲಿ ಏನು ಕೇಳ್ಕೊಂಡ್ರು? ಗಾಂಧೀಜಿನೇ ಪಿತಾಸೆ ಅಪ್ನಿ ಗಲ್ತಿ ಕೆ ಲಿಯೆ ಸಜಾ ಮಾಂಗಿ. ಗಾಂಧೀಜಿಯವರು ತಂದೆಯಲ್ಲಿ ತಮ್ಮ ಶಿಕ್ಷೆಯಾಗಿ ಏನಪ್ಪ ಅಂದರೆ ತಮ್ಮ ತಪ್ಪಿಗಾಗಿ ಶಿಕ್ಷೆಯನ್ನು ಕೇಳ್ಕೊಂಡ್ರು. ಇನ್ನು ಕ್ವಶನ್ ಮೇನ್ ನಂಬರ್ ಟು, ದೋ ತೀನ್ ವಾಕ್ಯೋ ಮೇ ಉತ್ತರ ಲಿಖಿಯೇ. ಫಸ್ಟ್ ಒನ್, ಗಾಂಧೀಜಿ ಪರ್ ನಾಟಕೋ ಕಾ ಕ್ಯಾ ಪ್ರಭಾವ ಪಡ? ಹೌದಾ, ಗಾಂಧೀಜಿಯವರ ಮೇಲೆ ನಾಟಕದ ಯಾವ ರೀತಿ ಪ್ರಭಾವ ಬಿತ್ತು? ಹೌದಾ, ಶ್ರವಣ್ ಪಿತೃಭಕ್ತಿ ನಾಟಕ ಪಡ್ಕರ್ ಉನ್ಹೋನೆ ನಿಶ್ಚಯ ಕಿಯಾ ಕಿ ಮುಝೆ ಭಿ ಶ್ರವಣ್ ಕುಮಾರ್ ಜೈಸಾ ಬನ್ನ ಚಾಯೆ ಬನ್ನ ಚಾಹಿಯೆ. ಹೌದಾ, ಗಾಂಧೀಜಿಯವರು ಅವ್ರ ಮೇಲೆ ನಾಟಕದ ಯಾವ ರೀತಿ ಪ್ರಭಾವ ಬಿತ್ತು ಅಂತ ಕೇಳಿದಾರೆ. ಹಾಗಾದರೆ ಶ್ರವಣ್ ಪಿತೃಭಕ್ತಿ, ಶ್ರವಣನ ಪಿತೃಭಕ್ತಿ, ಹೌದಾ, ನಾಟಕವನ್ನು ಓದಿ ಅವರಿಗೆ ಒಂದು ನಿಶ್ಚಯ ಮಾಡಿದ್ರು ಅವರು. ಏನಪ್ಪ ಅಂದರೆ ಅವರು ಕೂಡ ಶ್ರವಣಕುಮಾರನ ರೀತಿ ಆಗ್ತಾರೆ ಅಂತ. ಹರಿಶ್ಚಂದ್ರ ನಾಟಕ ಪ್ರಭಾವ ಉನ್ಕಿ ಸೋಚ್ ಪರ್ ಥಾ ಕಿ ಸಂಕಟ್ ಕಾಲ್ ಮೇ ಭಿ ವ್ಯಕ್ತಿ ಕೋ ಸಚ್ಚಾಯಿ ಕಾ ಪಾಲನ್ ಕರ್ನಾ ಚಾಹಿಯೆ. ಹರಿಶ್ಚಂದ್ರ ನಾಟಕದ ನೋಡಿದ ನಂತರ ಗಾಂಧೀಜಿಯವರ ವಿಚಾರಗಳಲ್ಲಿ ಇಂತಹ ಬದಲಾವಣೆ ಇತ್ತಲ್ಪ, ನಾವು ಕಠಿಣ ಪರಿಸ್ಥಿತಿಯಲ್ಲಿದ್ದಾಗ, ಹೌದಾ, ಸಂಕಟ ಕಾಲ್ ಕಷ್ಟದ ಸಂದರ್ಭದಲ್ಲೂ ವ್ಯಕ್ತಿ ಏನಪ್ಪ ಅಂದರೆ ಸತ್ಯದ ಪಾಲನೆಯನ್ನು ಮಾಡಬೇಕನ್ನುವಂಥ ಗುಣಗಳು ಬೆಳೀತಾವೆ. ಯಾವುದರಿಂದ? ಸ ರಾಜ ಸತ್ಯ ಹರಿಶ್ಚಂದ್ರ ನಾಟಕ ನಾಟಕದ ಮೂಲಕ. ಆಮೇಲೆ ಶ್ರವಣ ಪಿತೃಭಕ್ತಿ ಅನ್ನುವಂಥ ನಾಟಕದ ಮೂಲಕ ಅವರ ಥರ ನಾನು ಆಗಬೇಕಲ್ಲ ಅಂತ. ಇನ್ನು ಕ್ವಶನ್ ನಂಬರ್ ಟು, ಗಾಂಧೀಜಿ ಕಿ ಸತ್ಯಪ್ರಿಯತಾ ಕಹಾಂ ಸೆ ಶುರು ಹುಯಿ ಕೈಸೆ? ಶಿಕ್ಷಾ ವಿಭಾಗ ಕೆ ಅಧಿಕಾರಿ ನೆ ಪಾಂಚ್ ಶಬ್ದ ಲಿಖವಾಯೆ. ಹೌದಾ? ಏನಪ್ಪ ಅಂದರೆ ಗಾಂಧೀಜಿಯವರ ಸತ್ಯಪ್ರಿಯತಾ, ಹೌದಾ, ಸತ್ಯವನ್ನು ಪ್ರೇಮಿಸುವಂತಹ ಗುಣ ಎಲ್ಲಿಂದ ಸ್ಟಾರ್ಟ್ ಆಯಿತು, ಎಲ್ಲಿಂದ ಶುರು ಆಯಿತು ಅಂತ ಕೇಳ್ತಾರೆ. ಕೇಸೆ ಅಂತ ಹೇಗೆ? ಶಿಕ್ಷಾ ವಿಭಾಗ ವಿಭಾಗಕ್ಕೆ ಅಧಿಕಾರಿನೇ ಪಾಂಚ್ ಶಬ್ದ ಲಿಖವಾಯೆ. ಶಿಕ್ಷಾ ವಿಭಾಗದ ಅಧಿಕಾರಿಗಳು ಐದು ಶಬ್ದಗಳನ್ನು ಬರೆಸ್ತಾರೆ. ಬಾಲಕ್ ಮೋಹನ್ ದಾಸ್ ನೆ ಕೆಟಲ್ ಶಬ್ದಕ್ಕೆ ಹಿಜ್ಜೆ ಗಲತ್ ಲಿಖೆ ಥೆ. ಹೌದಾ? ಬಾಲಕ ಮೋಹನ್ ದಾಸ್ ಅವರು ಕೆಟಲ್ ಶಬ್ದದ ಏನು ನಾವು ಕೋಲ್ ಅಂತ ಕರಿತೀವಲ್ಲ, ಕೋಲನ್ನು ತಪ್ಪಾಗಿ ಬರೆದಿದ್ರು. ಉನ್ಕೆ ಅಧ್ಯಾಪಕ್ ನೆ ಇಶಾರೋ ಸೆ ಸಮझाया कि दूसरे लड़के के ಹಿಜ್ಜೆ ದೇಖರ್ ಠಿಕ್ ಕರ್ ಲೋ. ಹೌದಾ? ಅವರ ಅಧ್ಯಾಪಕರು ಗಾಂಧೀಜಿಯವರಿಗೆ ಸನ್ನೆಯ ಮೂಲಕ ಏನು ಹೇಳ್ತಾರಪ್ಪ ಅಂದರೆ, ಬೇರೆ ಬಾಲಕನನ್ನು ನೋಡಿ ಅದರ ಕೋಲುಗಳನ್ನು ಸರಿ ಮಾಡು, ಹಿಜ್ಜೆ ದೇಖರ್ ಠೀಕ್ ಕರ್ಲೋ ಅಂತ ಕೇಳ್ತಾರೆ. ಕಿಂತು ಗಾಂಧೀಜಿನೇ ಏಸಾ ನಹಿ ಕಿ, ಆದರೆ ಗಾಂಧೀಜಿಯವರು ಅದನ್ನು ಮಾಡಲಿಲ್ಲ. ಉನ್ಕಿ ಸತ್ಯಪ್ರಿಯತಾ ಯಹಿ ಸೇ ಶುರು ಹುಯಿ. ಅವರ ಸತ್ಯಪ್ರಿಯತೆ ಇಲ್ಲಿಂದನೇ ಪ್ರಾರಂಭ ಆಗ್ತದೆ. ಕ್ವಶನ್ ನಂಬರ್ ತ್ರೀ, ಪಿತಾ ಸೆ ಗಾಂಧೀಜಿ ಕೆ ಮಾಫಿ ಮಾಂಗ್ನೆ ಕೆ ಪ್ರಸಂಗ ಕಾ ವರ್ಣನ್ ಕೀಜಿಯೆ. ತಂದೆಯವರಲ್ಲಿ ಗಾಂಧೀಜಿಯವರು ಕ್ಷಮೆ ಕೇಳುವಂತಹ ಪ್ರಸಂಗದ ವರ್ಣನೆ ಮಾಡ್ರಿ ಅಂತ ಕೇಳಿದ್ದಾರೆ. ಹಾಗಾದರೆ ಗಾಂಧೀಜಿನೇ ಸೋನಾ ಚುನ್ಕರ್ ಕರ್ಜ್ ಚುಕಾಯಾ ಥಾ. ಗಾಂಧೀಜಿನೇ ಸೋನಾ ಚುರಾಕರ್ ಕರ್ಜ್ ಚುಕಾಯಾ ಥಾ. ಗಾಂಧೀಜಿಯವರು ಬಂಗಾರವನ್ನು ಕಳ್ಳತನ ಮಾಡಿ ಏನಪ್ಪ ಅಂದರೆ ಸಾಲವನ್ನು ತೀರಿಸಿರ್ತಾರೆ. ಗಾಂಧೀಜಿ ಕೋ is Chori K com ಸೆ ಬಹುತ್ ದುಃಖ ಹುವಾ. ಗಾಂಧೀಜಿಯವರಿಗೆ ಈ ಕಳ್ಳತನದಿಂದ ತುಂಬ ದುಃಖ ಆಯಿತು. ಉನ್ಹೋನೆ ನಿಶ್ಚಯ ಕಿಯಾ ಕಿ ಭವಿಷ್ಯ ಮೇ ಕಭಿ ಚೋರಿ ನಹಿ ಕರುಂಗಾ. ಅವರು ನಿಶ್ಚಯ ಮಾಡಿದ್ರು, ಇನ್ನು ಭವಿಷ್ಯದಲ್ಲಿ ಯಾವತ್ತೂ ನಾನೇನು ಮಾಡೋದಿಲ್ಲ ಅಂತಂದರೆ ಕಳ್ಳತನ ಮಾಡೋದಿಲ್ಲ. ಪಿತಾ ಸೆ ಮಾಫಿ ಮಾಂಗ್ನೆ ಕಿ ಬಾತ್ ಸೋಚಿ. ತಂದೆಯವರಲ್ಲಿ ಕ್ಷಮೆ ಕೇಳುವಂತಹ ನಿಶ್ಚಯವನ್ನು ಮಾಡ್ತಾರೆ. ಪಿತಾಕ್ಕೆ ಸಾಮ್ನೆ ಜಾನೆ ಕಿ ಹಿಮ್ಮತ್ ನಹಿ ಹುಯಿ. ಆದರೆ ತಂದೆಯವರ ಮುಂದೆ ಹೋಗಿ ನಿಲ್ಲುವಂತಹ ಸಾಹಸ ಅವರಲ್ಲಿ ಬರಲಿಲ್ಲ. ಸಾರಿ ಘಟನಾ ಪತ್ರ ಮೇಲೆ ಲಿಕ್ಕರ್ ಬಾಲಕ್ ಗಾಂಧಿನೇ ಪಿತಾಸೆ ಸಜಾ ಮಾಂಗಿ. ಎಲ್ಲ ನಡೆದಂಥ ಎಲ್ಲ ಘಟನೆಯನ್ನು ಪತ್ರದಲ್ಲಿ ಬರೆದು, ಹೌದಾ, ಬಾಲಕ ಗಾಂಧಿ ತಂದೆಯಲ್ಲಿ ನನಗೆ ಶಿಕ್ಷೆಯನ್ನು ಕೊಡಿ ಅಂತ ಕೇಳ್ಕೊಂಡ. ಪತ್ರ ಪಡ್ಕರ್ ಪಿತಾಜಿ ಕೆ ಆಸು ಆಗೆ. ಪತ್ರವನ್ನು ಓದಿ ತಂದೆಯ ಕಣ್ಣಲ್ಲಿ ನೀರುಗಳು ಬಂದವು. ಇನ್ನು ಕ್ವಶನ್ ಮೇನ್ ನಂಬರ್ ತ್ರೀ, ಅನುರೂಪ ಶಬ್ದ ಲಿಖಿಯೇ. ಹೌದಾ, ಮೊದಲ ಪದಕ್ಕೆ ಸಂಬಂಧಿಸಿದಂತೆ ಎರಡನೇ ಪದವನ್ನು ಕೊಟ್ಟಿರ್ತಾರೆ, ನಾವು ಮೂರನೇ ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ಪದವನ್ನು ಬರೀಬೇಕು. ಹಂಗಾರೆ ಶ್ರವಣಕುಮಾರ ಪಿತೃಭಕ್ತಿಗೆ ಏನಪ್ಪ ಅಂದರೆ ಪ್ರಸಿದ್ಧ. ಹರಿಶ್ಚಂದ್ರ ಸತ್ಯಪ್ರೇಮ್, ಸತ್ಯಪ್ರೇಮ್. ಮಾಫಿ ಇದರ ಸಮಾನಾರ್ಥಕ ಪದ ಏನಪ್ಪ ಅಂದರೆ ಕ್ಷಮ. ದಂಡ ಇದರ ಸಮಾನಾರ್ಥಕ ಪದ ಸಜಾ.
ತಿರಂಗ, ತಿರಂಗ ಝಂಡಾ ರಾಷ್ಟ್ರಧ್ವಜ ಅಂತ ಕರಿತೀವಿ ನಾವು. ಗಾಂಧೀಜಿ ರಾಷ್ಟ್ರಪಿತ, ಗಾಂಧೀಜಿಯರು ರಾಷ್ಟ್ರಪಿತ. ಸಚ್ಚಾಯಿ ಸಮ್ಮಾನ್, ಚೋರಿ ದಂಡ. ಸಚ್ಚಾಯಿ ಏನು ಮಾಡ್ತದೆ ಅಂದ್ರೆ ನಮಗೆ ಸಮ್ಮಾನವನ್ನು ಕೊಡ್ತದೆ, ಚೋರಿ ಏನು ಮಾಡ್ತದೆ ಅಂದರೆ ನಮಗೆ ದಂಡವನ್ನು ಕೊಡ್ತದೆ. ಇನ್ನು ಕ್ವಶನ್ ಮೇನ್ ನಂಬರ್ ಫೋರ್, ಸ್ತ್ರೀಲಿಂಗ ಶಬ್ದ ಲಿಖಿಯೇ. ಸ್ತ್ರೀಲಿಂಗ್ ಸ್ತ್ರೀಲಿಂಗ ಶಬ್ದ ಲಿಖಿಯೇ. ಹೌದಾ? ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ, ಅವು ಪುಲ್ಲಿಂಗ ಆದರೂ ಕೊಟ್ಟಿರ್ಬೋದು, ಸ್ತ್ರೀಲಿಂಗ ಆದರೂ ಕೊಟ್ಟಿರ್ಬೋದು, ಅದರ ಲಿಂಗವನ್ನು ಬದಲಾಯಿಸಬೇಕು. ಹಂಗಾರೆ ಪಿತಾ, ಪಿತಾ ಪುಲ್ಲಿಂಗ ಶಬ್ದ ಇದೆ, ಅದರ ಸ್ತ್ರೀಲಿಂಗ ರೂಪ ಮಾತಾ ಆಗ್ತದೆ. ಹಂಗಾರೆ ಬಾಲಕ ಪುಲ್ಲಿಂಗ ರೂಪ ಇದೆ, ಬಾಲಿಕ ಸ್ತ್ರೀಲಿಂಗ ರೂಪ. ಪುರುಷ, ಹೌದಾ, ಪುಲ್ಲಿಂಗ, ಹಂಗಾರೆ ಸ್ತ್ರೀಲಿಂಗ ಏನಾಗ್ತದೆ? ಪುರುಷ ಸ್ತ್ರೀ ಆಗ್ತದೆ. ಲಡ್ಕ ಲಡ್ಕಿ, ಹೌದಾ? ನೋಡ್ರಿ, ಪಿತಾ ತಂದೆ, ಮಾತಾ ತಾಯಿ, ಬಾಲಕ ಹುಡುಗ, ಬಾಲಿಕಾ ಹುಡುಗಿ, ಪುರುಷ ಪುರುಷ, ಸ್ತ್ರೀ ಸ್ತ್ರೀ, ಕನ್ನಡದಲ್ಲೂ ಅದೇ ಆಗ್ತದೆ. ಲಡಕ ಹುಡುಗ, ಲಡ್ಕಿ ಹುಡುಗಿ. ಇನ್ನು ಕ್ವಶನ್ ಮೇನ್ ನಂಬರ್ ಫೈವ್, ಬಹುವಚನ ಶಬ್ದ ಲಿಖಿಯೇ. ಹೌದಾ? ಏಕವಚನ ಅಥವಾ ಬಹುವಚನದಲ್ಲಿ ಕೊಟ್ಟಿರ್ಬೋದು, ಅದರ ವಚನವನ್ನು ಬದಲಾಯಿಸಬೇಕು. ಅಂದರೆ ಮೂರ್ತಿ, ಮೂರ್ತಿ ಏಕವಚನ ಇದೆ, ಮೂರ್ತಿಯ, ಮೂರ್ತಿ ಮೂರ್ತಿಗಳು. ಇಶಾರ ಇಶಾರಿ, ಸನ್ನೆ ಸನ್ನೆಗಳು, ಇಶಾರ ಇಶಾರೆ. ಆಮೇಲೆ ಹಿಜ ಹಿಜ್ಜೆ, ಹಿಜ್ಜ ಹಿಜ್ಜೆ, ಕೋಲುಗಳು ಕೋಲು ಕೋಲುಗಳು. ಇನ್ನು ಗಲ್ತಿ ಗಲ್ತಿಯ, ತಪ್ಪು ತಪ್ಪುಗಳು. ಲಡ್ಕ ಲಡಕೆ, ಲಡ್ಕ ಹುಡುಗ ಹುಡುಗರು ಲಡಕೆ. ಇನ್ನು ಕ್ವಶನ್ ಮೇನ್ ನಂಬರ್ ಸಿಕ್ಸ್, ವಿಲೋಮ ಶಬ್ದ ಲಿಖಿ ಅಂತ ಕೇಳಿದಾರೆ. ಆಜಾದ್ ಆಜಾದ್ ಗುಲಾಮ್, ಆಜಾದ್ ಸ್ವತಂತ್ರ, ಆಮೇಲೆ ಗುಲಾಮ ಗುಲಾಮ್ ಕನ್ನಡದಲ್ಲೂ. ಧರ್ಮ ಧರ್ಮ ಧರ್ಮ, ಅದರ ವಿರುದ್ಧಾರ್ಥಕ ಪದ ಅಧರ್ಮ, ಕನ್ನಡದಲ್ಲೂ ಧರ್ಮ ಅಧರ್ಮ ಆಗ್ತದೆ. ಸತ್ಯ ಅಸತ್ಯ, ಕನ್ನಡದಲ್ಲೂ ಸತ್ಯ ಅಸತ್ಯನಾಗ್ತದೆ. ಝೂಟ್ ಸಚ್, ಝೂಟ್ ಸುಳ್ಳು, ಸಚ್ ಸತ್ಯ, ಸತ್ಯ ಸುಳ್ಳು ವಿರುದ್ಧಾರ್ಥಕ ಪದಗಳು. ದಿನ್ ಹಗಲು, ರಾತ್ ರಾತ್ರಿ, ದಿನ್ ಹಗಲು, ರಾತ್ ರಾತ್ರಿ, ಹೌದಾ? ಹಗಲು ರಾತ್ರಿ ವಿರುದ್ಧಾರ್ಥಕ ಪದಗಳು. ಗಲತ್ ಗಲತ್ ತಪ್ಪು, ಸಹಿ ಸರಿ, ತಪ್ಪು ಸರಿ ವಿರುದ್ಧಾರ್ಥಕ ಪದಗಳು. ಇನ್ನು ವಿಶ್ವಾಸ್ ವಿಶ್ವಾಸ್ ಅವಿಶ್ವಾಸ್, ಕನ್ನಡದಲ್ಲೂ ವಿಶ್ವಾಸ ಅವಿಶ್ವಾಸನಾಗ್ತದೆ. ಶರ್ಮ್ ಬೇಶರಂ, ಶರ್ಮ್ ಬೇಶರಂ, ಹೌದಾ? ಹಂಗಾರೆ ಏನಪ್ಪ ಅಂದರೆ ಶರ್ಮ್, ಅದಕ್ಕೆ ನಾವೇನು ಕರಿತೀವಪ್ಪ ಅಂದರೆ ನಾಚಿಕೆ, ನಾಚಿಕೆ ಇಲ್ಲದ, ನಾಚಿಕೆ ಗೇಡು, ಹೌದಾ? ಶರ್ಮ್ ನಾಚಿಕೆ, ನಾಚಿಕೆ ಗೇಡು, ಬೇಶರ್ಮ್. ಹಿಂಸ ಅಹಿಂಸ, ಕನ್ನಡದಲ್ಲೂ ಹಿಂಸ ಅಹಿಂಸಾನೇ ಆಗ್ತದೆ. ಕ್ವಶನ್ ಮೇನ್ ನಂಬರ್ ಸೆವೆನ್, ಸಹಿ ಶಬ್ದ ಪಹಚಾನ್ ಕರ್ ಲಿಖಿ ಅಂತ ಕೇಳಿದಾರೆ, ಹೌದಾ? ಹಂಗಾರೆ ಏನಪ್ಪ ಅಂದರೆ ಪುರುಷ್, ಪುರುಷ್ ಆದಮಿ ಆತ್ಮ ಕಾಮ್ ಪಾಲ್. ಹಂಗಾದ್ರೆ ಇದರಲ್ಲಿ ಸರಿಯಾದ ಶಬ್ದ ಪುರುಷ್ ಅಂದರೆ ಆದಮಿ.
ನೆಕ್ಸ್ಟ್ ಕರ್ಜ್, ಕರ್ಜ್ ಕಾಮ್ ಕಮ್ ಋಣ್ ಋಷಿ. ಸರಿಯಾದ ಉತ್ತರ ಋಣ್ ಆಗ್ತದೆ. ಹೌದಾ? ಯಾವುದು? ಋಣ್ ಆಗ್ತದೆ. ಆಸು, ಆಸು ಅಶ್ರು ಅರ್ ಅಧಿ ಆಸ್ ಅರ್ಜು, ಆರ್ಜು ಅಂತ ಆಗ್ತದೆ. ಅದು ಆರ್ಜು ಅಂದರೆ ಕೇಳಿಕೊಳ್ಳು, ಆದಿ ಅರ್ಧ, ಆಸ್ ಹೌದಾ, ಆಸ್ ಉಪೇಕ್ಷೆ ಇಟ್ಕೊಳ್ಳು, ಅಶ್ರು ಕಣ್ಣೀರು. ಹಂಗಾರೆ ಅಲ್ಲಿ ಕೇಳಿದ್ರೆ ಆಸು ಅಶ್ರು ಸಮಾನಾರ್ಥಕ ಪದಗಳು. ಆಮೇಲೆ ಬುದ್ಧು, ಬುದ್ಧು ಮೂರ್ಖ, ಬುದ್ಧು ಮೂರ್ಖ, ಹೌದಾ? ಬುದ್ಧಿಮಾನ್, ಬುದ್ಧ ಸಮಾನಾರ್ಥಕ ಪದ ಆಗೋದಿಲ್ಲ, ಹೌದಾ? ಬುದ್ಧಿಮಾನ್ ಬುದ್ಧಿವಂತ, ಬಲವಾನ್ ಬಲಶಾಲಿ, ಹೌದಾ? ನಿರ್ಬಲ ಅಶಕ್ತ, ಮೂರ್ಖ ಮಾತ್ರ ಸಮಾನಾರ್ಥಕ ಆಗ್ತದೆ. ಯಾವ್ದ್ರದ್ದು? ಬುದ್ಧದು. ಇನ್ನು ಸೋನಾ ಸ್ವರ್ಣ, ಸೋನಾದದ ಸಮಾನಾರ್ಥಕ ಪದ ಯಾವುದು? ಸ್ವರ್ಣ, ಹೌದಾ? ಚಾಂದ್ ಚಂದ್ರ, ಚಾಂದಿ ಏನಪ್ಪ ಅಂದರೆ ಬೆಳ್ಳಿ. ಆಮೇಲೆ ಸ್ವಪ್ನ, ಸ್ವಪ್ನ ಇದು ಸ್ವರ್ಣ ಏನಪ್ಪ ಅಂದರೆ ಸ್ವರ್ಣ ಏನಪ್ಪ ಅಂದರೆ ಬಂಗಾರ, ಸೋನಾ ಅದನ್ನೇ ನಾವು ಇದು ಮಾಡಿದ್ವಿ. ಆಮೇಲೆ ಸವರ್ಣ, ಸವರ್ಣ ಏನಪ್ಪ ಅಂದರೆ ಒಂದೇ ವರ್ಣದ ಅಕ್ಷರಗಳು, ಸವರ್ಣಗಳು. Next question main number eight, ಪ್ರೇರಣಾರ್ಥಕ ಶಬ್ದ ಲಿಖಿ ಅಂತ ಕೇಳಿದ್ದಾರೆ. ಹಂಗಾರೆ ಶಬ್ದ ಚಲನ ಇದೆ, ಹಂಗಾರೆ ಪ್ರಥಮ ಪ್ರೇರಣಾರ್ಥಕ ಚಲಾನ, ದ್ವಿತೀಯ ಪ್ರೇರಣಾರ್ಥಕ ಚಲವಾನ. ಹಾಗೆ ಲಿಖನ, ಪ್ರಥಮ ಪ್ರೇರಣಾರ್ಥಕ ಲಿಖಾನ, ದ್ವಿತೀಯ ಪ್ರೇರಣಾರ್ಥಕ ಲಿಖವಾನ. ಕರಣ, ಕರಣ ಶಬ್ದ ಕರಾಣ ಕರವಾಣ, ಪ್ರಥಮ ಪ್ರೇರಣಾರ್ಥಕ ಕರಾಣ ಕರಾಣ, ದ್ವಿತೀಯ ಪ್ರೇರಣಾರ್ಥಕ ಕರವಾಣ. ಆಮೇಲೆ ಬನನ, ಪ್ರಥಮ ಪ್ರೇರಣಾರ್ಥಕ ಬನಾನ, ದ್ವಿತೀಯ ಪ್ರೇರಣಾರ್ಥಕ ಬನವಾನ. ಆಮೇಲೆ ಶಬ್ದ ಚುಕ್ನ, ಪ್ರಥಮ ಪ್ರೇರಣಾರ್ಥಕ ಚುಕಾನ, ದ್ವಿತೀಯ ಪ್ರೇರಣಾರ್ಥಕ ಚುಕವಾನ. ಹೌದಾ? ನೋಡ್ರಿ, ಚಲನ ನಡೆಯುವ, ಲಿಖನ ಹೌದಾ ಬರೆಯುವುದು, ಲಿಖಾನ ಬರೆಸುವುದು, ಹೌದಾ? ಆಮೇಲೆ ಲಿಖವಾನ ಬರೆಸಿಕೊಳ್ಳುವುದು. ಆಮೇಲೆ ಕರ್ಣ ಅಂದರೆ ಮಾಡುವುದು, ಕರಾಣ ಮಾಡಿಸುವುದು, ಕರವಾನ ಮಾಡಿಸಿಕೊಳ್ಳುವುದು. ಬನನ ಹೌದಾ ಆಗೋದು, ಬನಾನ ಬನನ ಕನ್ನಡದಲ್ಲಿ ನಾವು ಅದನ್ನು ಪೂರ್ಣದಲ್ಲಿ ವಿವರಿಸೋಕ್ಕಾಗಲ್ಲ. ಬನನ ಆಗೋದು, ಹೌದಾ? ಆಗಿಸುವುದು, ಆಗಿಸಿಕೊಳ್ಳುವುದು, ಬಣ್ಣ ಬನಾನ ಬನವಾನ. ಇನ್ನು ಚುಕ್ನ, ಚುಕ್ನ ತಪ್ಪುವುದು, ಹೌದಾ? ಆಮೇಲೆ ಪ್ರಥಮ ಪ್ರೇರಣೆ ಚುಕಾನ ಏನಪ್ಪ ಅಂದರೆ ತಪ್ಪಿಸುವುದು, ಆಮೇಲೆ ಚುಕುವಾನ ತಪ್ಪಿಸಿಕೊಳ್ಳುವುದು, ಹೌದಾ? ಈ ರೀತಿಯಾಗಿ ಪ್ರಥಮ ಪ್ರೇರಣಾರ್ಥಕ, ದ್ವಿತೀಯ ಪ್ರೇರಣಾರ್ಥಕ ಮತ್ತು ತೃತೀಯ ಪ್ರೇರಣಾರ್ಥಕ ಬರ್ತಗಳ. ಇನ್ನು ಕ್ವಶನ್ ಮೇನ್ ನಂಬರ್ ನೈನಲ್ಲಿ ಸಹಿ ಅರ್ಥವಾಲೆ ವಾಕ್ಯ ಬನಾಯಿ ಅಂತ ಕೇಳಿದ್ದಾರೆ. ಹಾಗಾದರೆ ಏನು ಕೇಳಿದ್ರು? ಮೊದಲನೇದು ಮಹಾನ್ ಪುರುಷ್ ಗಾಂಧಿ ಥೇ ಮಹಾತ್ಮ. ಹಂಗಾರೆ ಇದರ ಸರಿ ರೂಪ ಏನಪ್ಪ ಅಂದರೆ MAHATMA GANDHI ಮಹಾನ್ ಪುರುಷ್ ಥೇ.
वे नहीं कभी बोले झूठ, वे कभी झूठ नहीं बोले, ಸರಿಯಾದ ರೂಪ. ಗಾ ಗಯಾ ಮಾನ್ ಬುದ್ಧು ಕೋ ಮೋಹನ್, ಮೋಹನ್ ಕೋ ಬುದ್ಧು ಮಾನ್ ಗಯಾ. ಸೂಚಿ ಸೋಚಿ ಮಾಂಗನೆ ಬಾತ್ ಕಿ ಸೆ ಪಿತಾ ಮಾಫಿ, ಪಿತಾ ಸೆ ಮಾಫಿ ಮಾಂಗನೆ ಕಿ ಬಾತ್ ಸೋಚಿ. ಹೌದಾ? ಇನ್ನು ಕನ್ನಡ ಯಾ ಅಂಗ್ರೇಜಿ ಮೇ ಅನುವಾದ ಕೀಜಿಯೆ ಅಂತ ಕೇಳಿದಾರ. ಹಂಗಾರೆ ನೋಡ್ರಿ, ವೇ ತ್ಯಾಗ ಔರ್ ತಪಸ್ಯಾ ಕಿ ಮೂರ್ತಿ ಥೇ, ಅವರು ತ್ಯಾಗ ಮತ್ತು ತಪಸ್ಸಿನ ಮೂರ್ತಿಯಾಗಿದ್ದರು. ಇನ್ನು ಎರಡನೇದು, ಬಾಲಕ್ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಶರ್ಮಿಲೆ ಸ್ವಭಾವಕ್ಕೆ ಥೇ. ಬಾಲಕ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಅವರು ನಾಚಿಕೆಯ ಸ್ವಭಾವದವರಾಗಿದ್ದರು. ಇನ್ನು ಥರ್ಡ್ ಒನ್ನು, ಸಚ್ಚಾಯಿ ಕಾ ಪಾಲನ್ ಕರ್ನಾ ಚಾಹಿಯೆ, ಸತ್ಯದ ಪಾಲನೆಯನ್ನು ಮಾಡತಕ್ಕದ್ದು. ಇನ್ನು ಗಾಂಧೀಜಿ ಕೆ ಭಾಯಿ ನೆ ಪಚ್ಚೀಸ್ ರೂಪಾಯಿ ಕರ್ಜ್ ಲಿಯಾ ಥಾ. ಗಾಂಧೀಜಿಯ ಸಹೋದರ ಇಪ್ಪತ್ತೈದು ರೂಪಾಯಿಗಳನ್ನು ಸಾಲವಾಗಿ ಪಡೆದಿದ್ದರು. ಗಾಂಧೀಜಿ ನೆ ಹಮೇಶಾ ಕೆ ಲಿಯೆ ಚೋರಿ ಕಿ ಆದತ್ ಛೋಡ್ ದಿ. ಗಾಂಧೀಜಿಯವರು ಸದಾಕಾಲಕ್ಕಾಗಿ, ಹಮೇಶಾ ಕೆ ಲಿಯೆ, ಸದಾಕಾಲಕ್ಕಾಗಿ ಕಳ್ಳತನ ಮಾಡುವ ಹವ್ಯಾಸವನ್ನು ಬಿಟ್ಟು ಬಿಟ್ಟರು. ಇನ್ನು ಅತಿರಿಕ್ತ ಪ್ರಶ್ನೋತ್ತರ ಅಂತ ಕೇಳಿದ್ದಾರೆ. ಅನೇಕ ಶಬ್ದೋ ಕೆ ಲಿಯೆ ಏಕ್ ಶಬ್ದ ಲಿಖಿಯೇ, ಗಿವ್ ಒನ್ ವರ್ಡ್ ಅಂತ ಇಂಗ್ಲೀಷಲ್ಲಿ ಬರ್ತಲ್ಲ, ಆ ರೀತಿಯಾಗಿದ್ದು. ಜೋ ಜಾನ್ವರೋ ಕೋ ಕಾಟ್ತಾ ಹೋ ಕಸಾಯಿ, ಹೌದಾ? ಪ್ರಾಣಿಗಳನ್ನು ಕೊಲ್ಲುವವನು ಕಸಾಯಿ, ಕನ್ನಡದಲ್ಲೂ ಕಸಾಯಿ ಅಂತಲೇ ಬರ್ತದೆ. ಜೋ ಭೇಡ್ ಬಕ್ರಿಯಾ ಕೋ ಚರಾತಾ ಹೈ, ಹೌದಾ? ಗಡರಿಯ, ಹೌದಾ? ದನಕರುಗಳನ್ನು ಮೇಯಿಸುವ. ಜೋ ಗಾಯ್ ಚರಾತಾ ಹೋ ಗ್ವಾಲ, ಹೌದಾ? ಕನ್ನಡದಲ್ಲೂ ಗ್ವಾಲನ ಬರ್ತದೆ, ಹೌದಾ? ಗ್ವಾಲಿಗ. ಜೋ ಕಪಡೆ ಸಿಲ್ತಾ ಹೈ ದರ್ಜಿ, ಹೌದಾ? ಬಟ್ಟೆ ಹೊಲಿಯುವ. ಜೋ ಸ್ವರ್ಣಭೂಷ ಬನಾತಾ ಹೈ ಸುನಾರ್, ಹೌದಾ? ಏನಪ್ಪ ಅಂದರೆ ಅಕ್ಕಸಾಲಿಗ, ಪತ್ತಾರ್ ಅಂತ ಏನು ಕರಿತೀವಲ್ಲ, ಜೋ ಸ್ವರ್ಣಭೂಷಣ್, ಯಾರು ಆಭರಣಗಳನ್ನು ಮಾಡ್ತಾರಲ್ಲ ಅವರಿಗೆ ಸೋನಾರ್, ಪತ್ತಾರ್, ಹೌದಾ ಅಂತ ಕರಿತೀವಿ. ನೆಕ್ಸ್ಟ್, ಜೋ ಪೇಡ್ ಪೌಧೆ ಕಿ ದೇಖ್ರೇಖ್ ಕರ್ತಾ ಹೈ, ಹೌದಾ? ಗಿಡ ಬಳ್ಳಿಗಳನ್ನು ನೋಡಿಕೊಳ್ಳೋನು ಮಾಲಿ, ಮಾಳಿ. ಜೋ ಜೂತೋ ಕಿ ಮರಮ್ಮತ್ ಕರ್ತಾ ಹೈ ಮೋಚಿ, ಹೌದಾ? ಏನು ಚಪ್ಪಲಿಯನ್ನು ಹೊಲಿಯೋನು, ಹೌದಾ? ನಾವು ಅದನ್ನು ನಾವು ಚಪ್ಪಲಿ ಹೊಲಿಯುವ ಅಂತ ಕರಿತೀವಿ. ಜೋ ಬಾಲ್ ಕಟಾತಾ ಹೈ ನಾಯಿ, ಹೌದಾ? ಕೂದಲನ್ನು ಕತ್ತರಿಸುವನು, ಹೌದಾ? ನಾವಿ ಅಂತ ಕರಿತೀವಿ, ನಾಯಿ. ಇನ್ನು ಜೋ ಲಡ್ಕಿ ಕೆ ಉಪಕರಣ ಬನಾತಾ ಹೈ, ಜೋ ಸಾರಿ ವೆರಿ ಸಾರಿ ದೋ ಜೋ ಲಕಡಿ ಕೆ ಉಪಕರಣ ಬನಾತಾ ಹೈ ಬಡೈ, ಹೌದಾ? ಕಟ್ಟಿಗೆಯ ಉಪಕರಣಗಳನ್ನು ಮಾಡುವನು ಬಡಿಗ. ಜೋ ಕಪಡೆ ಧೋತಾ ಹೈ ಧೋಬಿ, ಕ ಬಟ್ಟೆಯನ್ನು ಒಗೆಯಿಸು ಒಗೆಯುವನು ಅಗಸ. ಇನ್ನು ಕ್ವಶನ್ ಮೇ ನಂಬರ್ ಟು, ಇದರಲ್ಲೇ ಅತಿರಿಕ್ತ ಪ್ರಶ್ನೆ ಅಂತ ಏನು ಕೇಳಿದರೆ ಇದರಲ್ಲೇ एक वाक्य में उत्तर लिखिए। किसे राष्ट्रपिता नाम से जाना जाता है? गांधी जी को राष्ट्रपिता नाम से जाना जाता है. ಯಾರನ್ನ ರಾಷ್ಟ್ರಪಿತ ಅಂತ ಕರೆಯಲಾಗ್ತದ. ಗಾಂಧೀಜಿಯವ್ರನ್ನ ರಾಷ್ಟ್ರಪಿತ ಅಂತ ಕರೆಯಲಾಗ್ತದ. ಬಾಲಕ್ ಮೋಹನ್ ದಾಸ್ ನೆ ಕಿಸ್ ಶಬ್ದ ಕೆ ಹಿಜೆ ಗಲತ್ ಲಿಖೆ ಥೆ? ಬಾಲಕ್ ಮೋಹನ್ ದಾಸ್ ನೆ ಕೆಟಲ್ ಶಬ್ದ ಕೆ ಹಿಜೆ ಗಲತ್ ಲಿಖೆ ಥೆ. ಬಾಲಕ ಮೋಹನ್ ದಾಸ್ ಅವರು ಯಾವ ಶಬ್ದದ ಏನು ಗೆರೆಯನ್ನು ಏನು ಕೋಲನ್ನು ತಪ್ಪು ಬರೆದಿದ್ರು? ಬಾಲಕ ಕೆಟಲ್ ಅವರು, ಇದು ಬಾಲಕ ಮೋಹನ್ ದಾಸ್ ಅವರು ಕೆಟಲ್ ಶಬ್ದದ ಬಡಿಗೆಯನ್ನು ಅಥವಾ ಏನು ಗೆರೆಯನ್ನು ತಪ್ಪು ಎಳೆದಿದ್ರು. ಪಾಠಶಾಲಾ ಮೇ ನಿರೀಕ್ಷಣ ಕೆ ಲಿಯೆ ಕೌನ್ ಆಯೆ ಥೆ? ಪಾಠಶಾಲಾ ಮೇ ನಿರೀಕ್ಷಣ ಕೆ ಲಿಯೆ ಶಿಕ್ಷಾ ವಿಭಾಗ ಕೆ ಅಧಿಕಾರಿ ಆಯೆ ಥೆ. ಹೌದಾ? ಪಾಠಶಾಲೆಯಲ್ಲಿ ಏನಪ್ಪ ಅಂದರೆ ವರದಿಯನ್ನು ನಿರೀಕ್ಷಣೆಯನ್ನು ಮಾಡಲಿಕ್ಕೆ ಯಾರು ಬಂದಿದ್ದರು? ಪಾಠಶಾಲೆಯಲ್ಲಿ ನಿರೀಕ್ಷಣೆಯನ್ನು ಮಾಡಲಿಕ್ಕೆ ಶಿಕ್ಷಣ ವಿಭಾಗದ ಅಧಿಕಾರಿಗಳು ಬಂದಿದ್ದರು. ಇನ್ನು ಕ್ವಶನ್ ನಂಬರ್ ಫೋರ್, ಕಿಸ್ ನಾಟಕ ಕಾ ಅಸರ್ ಬಾಲಕ್ ಮೋಹನ್ ದಾಸ್ ಪರ್ ಅತ್ಯಧಿಕ ಪಡಾ ಥಾ? ಶ್ರವಣ ಪಿತೃಭಕ್ತಿ ನಾಟಕ ಕಾ ಅಸರ್ ಬಾಲಕ್ ಮೋಹನ್ ದಾಸ್ ಪರ್ ಅಧಿಕ ಪಡಾ ಥಾ. ಹೌದಾ? ಶ್ರವಣನ ಪಿತೃಭಕ್ತಿ ನಾಟಕದ ಏನಪ್ಪ ಅಂದ್ರೆ ಪ್ರಭಾವ ಬಾಲಕ ಮೋಹನ್ ದಾಸ್ ಮೇಲೆ ಅತ್ಯಧಿಕವಾಗಿ ಬಿದ್ದಿತ್ತು. ಹೌದಾ? ಯಾವ ನಾಟಕದ ಪ್ರಭಾವ ಬಾಲಕ ಮೋಹನ್ ದಾಸ್ ಮೇಲೆ ಹೆಚ್ಚಾಗಿ ಬಿದ್ದಿತ್ತು ಅಂತ ಕೇಳಿದ್ರು, ಅದರ ಉತ್ತರ. Okay, question number five, Harishchandra ಕಿ ವಿಶೇಷತಾ ಕ್ಯಾ ಥಿ? ಹರಿಶ್ಚಂದ್ರ ಸ್ವಭಾವ ಸೆ ಸತ್ಯವಾನ್ ಥೆ. ಹರಿಶ್ಚಂದ್ರ ಅವರ ಸ್ವಭಾವದ ವಿಶೇಷತೆ ಏನು ಕೇಳಿದ್ರೆ, ಹರಿಶ್ಚಂದ್ರನ ಸ್ವಭಾವ ವಿಶೇಷತೆ ಏನಪ್ಪ ಅಂದರೆ ಅವರೊಬ್ಬರು ಸತ್ಯವಾನರಾಗಿದ್ದರು. ಕಿಸ್ನೆ ಸೋನೆ ಸೋನಾ ಚೋರಿ ಕಿಯಾ ಥಾ? ಬಾಲಕ್ ಮೋಹನ್ ದಾಸ್ನೆ ಸೋನಾ ಚೋರಿ ಕಿಯಾ ಥಾ. ಯಾರು ಬಂಗಾರವನ್ನು ಕಳ್ಳತನ ಮಾಡಿದ್ರು? ಬಾಲಕ ಮೋಹನ್ ದಾಸ್ ಅವರು ಬಂಗಾರದ ಕಳ್ಳತನವನ್ನು ಮಾಡಿದರು, ಸ್ವರ್ಣದ ಕಳ್ಳತನವನ್ನು ಮಾಡಿದರು. ಇಷ್ಟು ಏನಪ್ಪ ಅಂದರೆ ಮಹಾತ್ಮ ಗಾಂಧೀಜಿ ಘಟಕಕ್ಕೆ ಸಂಬಂಧಿಸಿದಂಥ ಪ್ರಶ್ನೋತ್ತರಗಳನ್ನು ನೋಡಿದ್ವಿ. ಇದು ಏನಪ್ಪ ಅಂದರೆ ನಿಮ್ಮ ಫೇರ್ ಬರೀಲಿಕ್ಕೆ, ಆಮೇಲೆ ರಿವಿಷನ್ ಮಾಡಲಿಕ್ಕೆ, ಯೂನಿಟ್ ಟೆಸ್ಟ್ ತೊಗೊಳ್ಳುವಾಗ ಅಥವಾ F A one S A one exam ನಡೆಯುವಾಗ, ಹೌದಾ, ಭಾಳ ಕ್ವಿಕ್ಕಾಗಿ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಒಂದೊಂದು ಚಾಪ್ಟರ್ ಮುಗಿದ್ಬಿಡ್ತಾವೆ. ರಿವಿಷನ್ ಮಾಡಲಿಕ್ಕೆ ಹೆಲ್ಪ್ಫುಲ್ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಪದೇ ಪದೇ ಕೇಳೋದ್ರಿಂದ ಕ್ವಶನ್ ಆನ್ಸರ್ಗಳು ನೆನ್ಪಿಟ್ಲಿಕ್ಕೆ ನೆನ್ಪಿ ನೆನ್ಪಿಟ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ ಅನ್ನೋಂಥ ದೃಷ್ಟಿಯಿಂದ ಈ ಕ್ವಶನ್ ಆನ್ಸರ್ಸ್ ಆಡಿಯೋ ನೋಟ್ಸನ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂದರೆ ಸಿಕ್ಸ್ತ್ ಒನ್, ಹೌದಾ, ಸಮಾಚಾರ ಪತ್ರಿಕೆ ಏನಪ್ಪ ಅಂದರೆ ಆತ್ಮಕಥಾ, ಸಮಾಚಾರ ಪತ್ರಿಕೆ ಆತ್ಮಕಥಾ ಅನ್ನುವಂಥ ಘಟಕದ ಕ್ವಶನ್ ಆನ್ಸರ್ಸನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ thank you thank you so much.